ಕುಂಭ ಹಸಿ ಹೆಸರು ಈಗ ಕುಂಸಿ ಎಡೆ ಅಕ್ಷರದಲ್ಲಿದೆ.
ಆ ಮಣ್ಣಿನ ಮೇಲೆ ನಡ್ಕೊರೋಗಾಯ್ತು. ಈ ಊರವ್ರ ಮುಖಂಡ ಊರವ್ರ
ನಡ್ಕೊಂಡು ಬರೋದು, ಜಾರ್ಕೊಂಡು ಬರೋದು
ಹಾ ಹಾ
ಮುಖಂಡರೆಲ್ಲ ಸೇರಿ ಇದಕ್ಕೊಂದು ನಡೆಯೋಕೆ ಒಂದು ವ್ಯವಸ್ಥೆ ಮಾಡಿಕೊಟ್ರು ಸ್ಟೆಪ್ಪಿನ ಪ್ರಕಾರ.
ತಲೆ ವೇದಾಂತಿ.
ವೇದಾಂತಿ. ಅದಕ್ಕೆ ಶ್ರೀ ವೇದಮೂರ್ತಿ ನೀಲಕಂಠ ಸ್ವಾಮಿ. ಕುಂಸಿಯಿಂದ ಹಿಡಿದು ಮಲೆಶಂಕರದವರೆಗೂ ಲಿಂಕೆ.
ಹೌದು
ಇಲ್ಲಿಗೂ ಹೌದು ಗುರುವು, ಅಲ್ಲಿಗೂ ಹೌದು ಗುರುವು.
ಹೌದು. ವಾಸ ಇದ್ರ?
ಅಲ್ಲಿ ಕುಂಸ ಅಲ್ಲಿ ಅಲ್ಲಿ ಕುಂ ನಾವಿರೋ ಜಾಗದಲ್ಲಿ ಇದ್ದಿದ್ದು ವಾಸ ಅವರು.
ಹೌದು ಹೌದು.
ಕುಂಸಿ ಗ್ರಾಮದ ಮೇಲೆ ಪಾದ ಇಟ್ಟಂಗೆ ಆಗೈತೆ.
ಹ್ಮ್
ಅಲ್ಲಿ ಅದು ಊಟ ಸೂರ್ಯ ಊಟ ದಿಕ್ಕ ಅದು ಪಾದ ಇರೋದು ಅತ್ಲಾಗೆ.
ಹೌದು. ಹೀಗಲ್ವಾ? ಹೌದು.
ಹೌದು.
ಇದು ಅದಾಗೆ ಬೆಳ್ದಿರೋದು ಅಂತೀರಾ?
ಹಾಂ ಹಾಂ ಹಾಂ.
ಬಿಲ್ಪತ್ರೆ ಮರ.
ಇಲ್ಲಿ ಕ್ಷೇತ್ರ ಅನ್ನೋದಕ್ಕೆ ಕಾರಣ ಇದೆ. ಹೋಗಿ ಇದು ಮಾಡೋಣ, ನಮ್ಮ ಕುಂಸಿ ಇತಿಹಾಸ ಹೊರಗೆ ಬೀಳಲಿ.
ಹೌದು. ಹಾ ಹಾ. ಹಾಯ್ ಎಲ್ರಿಗೂ ನಮಸ್ಕಾರ. This is Shruti, welcome back to my channel. ನಾನಿವತ್ತು ಯಾವ ಜಾಗದಲ್ಲಿದ್ದೀನಿ ಅಂತಂದರೆ ಶಿವಮೊಗ್ಗದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರೋ ಕುಂಸಿ ಅನ್ನೋ ಗ್ರಾಮದ ಮೂರು ಕಿಲೋಮೀಟರ್ ಕುಂಸಿಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿರೋ ಗುರುಪಾದ ಕ್ಷೇತ್ರದಲ್ಲಿದ್ದೀನಿ.
ದೂರದಲ್ಲಿ ಇರ್ತಕ್ಕಂಥ
ಸಾಕಷ್ಟು ಇತಿ ಐತಿಹಾಸಿಕ ಹಿನ್ನೆಲೆಯುಳ್ಳಂತಹ, ಐತಿಹಾಸಿಕ ಕುರುಹುಗಳಿರುವಂತಹ, ಅನೇಕ ಪ್ರತೀತಿಗಳನ್ನು ಈಗಲೂ ಕೂಡ ರೂಢಿಸ್ಕೊಂಡು ಬಂದಿರುವಂತಹ ಒಂದು ದೇವಸ್ಥಾನ, ಒಂದು ದೇವಾಲಯ ಇದೆ. ಅಲ್ಲಿ ಯಾವ್ಯಾವ ರೀತಿಯ ಐತಿಹಾಸಿಕ ಅಂದ್ರೆ ಯಾವ ಹಿನ್ನೆಲೆ, ಇಲ್ಲಿ ಗುರುಪಾದ ಮರಡಿ, ಗುರುಪರ್ಮಟ್ಟಿ ಗುಡ್ಡ ಅಂತ ಯಾಕೆ ಹೇಳ್ತಾರೆ? ಗುಡ್ಡದ ಮೇಲೆ ದೇವಸ್ಥಾನ ಇದೆ ಹೌದು, ಆದ್ರೆ ಇಲ್ಲಿ ಯಾಕೆ ಆ ಒಂದು ಹೆಸರಲ್ಲಿ ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಇದು ಕುಂಸಿ ಗ್ರಾಮದಿಂದ
ಮೊದಲು ಅಲ್ಲಿಂದ ತರಬೇಕು, ಇದರಿಂದ ಕಲ್ಯಾಣ ಪಟ್ಟಣದಿಂದ.
ಕಲ್ಯಾಣಪಟ್ಟಣ, ಅದೇ ಏನು
ಅಲ್ಲಿ ಬಸವಣ್ಣನವರ ಆಳ್ಕೆಯ ಜಾಗ ಹಿಂದೆ ಕಲ್ಯಾಣ ಪಟ್ಟಣ.
ಕಲ್ಯಾಣಪಟ್ಟಣ. ಹ್ಮ್
ಕಲ್ಯಾಣ ಪ ಕಲ್ಯಾಣ ಪಟ್ಟಣದಲ್ಲಿ ಅರವತ್ತ್ಮೂರು ಜನ ಶರಣರಿದ್ದರು ಅವ್ರ ಜೊತೆಗೆ.
ಹ್ಮ್
ಅದರಲ್ಲಿ ಇವರು ಗುರುಪಾದೇಶ್ವರ ಒಬ್ಬ ಶರಣರು. ಇವರು ಈ ದಿಕ್ಕಿಗೆ ಹೊರಟರು. ಬರ್ತಾ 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 ಈ ಶಿಕಾರಿಪುರ ತಾಲೂಕು ಈ ಮೇಲಾಸೆ ಶಿಕಾರಿಪುರ ತಾಲೂಕಿನ ಮೇಲಾಸೆ ಸೀದಾ ಕುಂಬಾಸಿ ಗ್ರಾಮಕ್ಕೆ ಬಂದರು. ಇನ್ನು ಅಂದರೆ ಕುಂಸಿ ಅನ್ನೋ ಗ್ರಾಮ ಬಂದು ಹೆಂಗೆ ಅಂದರೆ, ಇವರು ಕುಂ ಇಲ್ಲಿಗೆ ಬಂದು ಕುಮಾರ ಋಷಿ ಅನ್ಸ್ಕೊಂಡ್ರು.
ಕುಂಬಸಿ ಹ್ಮ್
ಅಲ್ಲಿ ಕುಂಸ ಅಲ್ಲಿ ಅಲ್ಲಿ ಕುಂ ನಾವಿರೋ ಜಾಗದಲ್ಲಿ ಇದ್ದಿದ್ದು ವಾಸ ಅವರು.
ಅಲ್ಲಿ ಅಲ್ಲಿ ಇದ್ರು,
ಆ ಮಟ್ಟದಲ್ಲಿ ಇದ್ದಿದ್ರು.
ಇಲ್ಲಿ ಪಾದ ಇಟ್ಟವರು ಅಲ್ಲಿದ್ದರು.
ಹಾ ಅಲ್ಲಿದ್ರು.
ಅಲ್ಲಿ ಹಿಂದ್ಗಡೆ ಒಂದು ಕುಂಬೇಶ್ವರ ದೇವಸ್ಥಾನ ಇತ್ತು.
ಹಾ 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 ಹಾ
ಅಂದರೆ ನೆಲಮಾಳಿಗೆ, ಈಗಿನ ದೇವಸ್ಥಾನ ಅಲ್ಲ ಅದು, ಬರೀ ಮಣ್ಣು ದಿಬ್ಬ, ಕೆಳಗಡೆ ಗೋಡೆಗಳು, ಬಾಗಿಲು, ಹಿಂದೆ ಹಿಂದಿನ ದೇವಸ್ಥಾನಗಳು ಹಿಂದೆ ಅಂಚು ಪಂಚು ಇರಲಿಲ್ಲ.
ಹೌದು.
ಮಣ್ಣು ದಿಬ್ಬ, ಕಲ್ಲಾಸು ಮಣ್ಣು ದಿಬ್ಬ.
ಅವಾಗ ಹ್ಮ್
ಹ್ಞೂ ನೆಲಗೋಡೆ ಬಿಡ್ತದೆ ಕಲ್ಲಿನವು, ಅದ್ರ ಮೇಲೆ ಕಲ್ಲು ಹಾಸು ಬಂಡೆ ಹೊಡೆದು ಕಲ್ಲು ಹಾಸಿದ ಮೇಲೆ ಮಣ್ಣು ದಿಬ್ಬ ಪಾ ಇಲ್ಲೆಲ್ಲ ಒಂದು ದೇವಸ್ಥಾನ ಹಿಂಗೆ ನೆಲಮಾಳಿಗೆ ದೇವಸ್ಥಾನ ಇತ್ತು, ಅದು ಹೋಗಿ ಮತ್ತೆ ಬೇರೆ ದೇವಸ್ಥಾನ ಆಯ್ತು.
ಹ್ಮ್ ಹೌದು. ಹ್ಮ್ ಹೌದು. ಹ್ಮ್
ಈಗ ಮತ್ತೆ ತಾರಸಿ ದೇವಸ್ಥಾನ ಆಯ್ತು.
ಆಗಿದಾವೆ. ಹೌದು
ಈಗ ಕುಂಬೇಶ್ವರನು ಬಲವಾಗಿ ಐತಿ.
ಹೌದು. ಇದು ಈ ದೇವಸ್ಥಾನ ಯಾವಾಗ ಕಟ್ಟಿರೋದು ನಿಮ್ಗೇನಾದ್ರು?
ಈಗ ಇತ್ತಿತ್ತಲಾಗೆ
ಅಲ್ಲಿ ಸಾವಿರದ ಒಂಬೈನೂರ ಐವತ್ತೈದು ಅಂತಿದೆ. ಈಗ ಕಟ್ ಯಾರು ಕಟ್ಟಿರ್ಬೋದು?
ಹಿಂದೆ ಭಕ್ತರೇ.
ಭಕ್ತ್ರೆ, ಈ ತರ ರಾಜರು ಆ ಥರದ್ದು.
ಹ್ಞೂ ಆ ಕೋಟೆ ಅಂದರೆ ಅದು ತಿಮ್ಮನಾಯಕ ಅರಸನ ಕೋಟೆ ಅದು.
ಅಲ್ಲೇನೋ ಕೋಟೆ ಇದೆ ಅಂದ್ರಿ, ಇಲ್ಲಿ ಆಳಿದವರು.
ಕುಂಸಿ ಗ್ರಾಮದ ಆಳಿಕೆ ತಿಮ್ಮನಾಯಕ.
ಹ್ಮ್ ಹ್ಮ್ ಆ ಟೈಮಲ್ಲೆಲ್ಲ ಒಟ್ಟಿದು ಭಕ್ತರು ಕಟ್ಟಿರೋದು.
ಹ್ಞೂ ಈಗ ಕುಂಸಿ ಎಡೆ ಅಕ್ಷರದಲ್ಲಿದೆ.
ಹೌದು.
ಹಿಂದೆ ಕುಂಬಾಡ ಋಷಿ, ಕುಂಭ ಅಸಿ, ಕುಂಬೇಶ್ವರ ಸಾಕ್ಷಿ.
ಓಕೆ.
ಆಯಿತಾ? ಇಲ್ಲಿಗೆ ಇದು ಮೂಲತಃ ಗುರುಪಾದ ಸಾಕ್ಷಿ.
ಹ್ಮ್ ಅದು ಈ ಜಾಗದಲ್ಲಿದೆ.
ಹಾಂ, ಅವರು ಬಂದು ಪಾದ ಇಟ್ಟಿರ್ತಕ್ಕಂಥ ಗುರುಪಾದ ಸಾಕ್ಷಿ. ಅಲ್ಲಿಂದ ಆ ಕುಂಬಾಡ ಋಷಿಗಳ ಪಾದದ ಆಶೀರ್ವಾದ. ಕುಂಬಾಡ ಋಷಿಗಳು ಕುಂಬಾಸಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಕುಂಬೇಶ್ವರನನ್ನು ಸ್ಥಾಪನೆ ಮಾಡಿ ಕುಂಬಾಡ ಋಷಿ ಆಡಿರೋ ಜಾಗದ ವಸ್ತುಕ್ಕೂ ಕುಂಬಾಸಿ ಹೆಸರು. ಈಗಿನ ಕುಂಸಿ.
ಎಲ್ಲ ಗುಡ್ಡದ ಮೇಲೆ ಇರೋದಲ್ವಾ ಇದು?
ಹಾ, ಎಲ್ಲ ಕಲ್ಗುಡ್ಡ.
ಪೂರ್ತಿ
ಇದು ಕುಂಸಿ ಎಲ್ಲ ಕಾಣತ್ತೆ ಇಲ್ಲಿಂದ.
ಅದೇ ಕುಂಸಿನೇ.
ಆಗ ಅಲ್ಲಿರೋ ಜಾಗ ಪೂರ್ತಿ ಕುಂಸಿ.
ಹಾ. ಹ್ಮ್.
ಐದು ಶಂಕರಗಳ ಮಹತ್ವ ಇದರಲ್ಲಿ ಐದು ಪಂಚಲಿಂಗ ಮಹತ್ವ ತೋರಿಸಿ ನಂತರ ಶಿವ ಆ ಮಲೆಶಂಕರ ಅನ್ನೋ ಲಿಂಗದಲ್ಲಿ ಐಕ್ಯರಾದರು.
ಹ್ಮ್
ಅವರ ಒಂದು ಬಲಕ್ಕೆ ಈ ಈ ಗುರುಗಳು ರುದ್ರಮುನಿ ಎನ್ನುವ ಹೆಸರಿನಲ್ಲಿ ತಪಸ್ಸಾಚರಣೆ ಮಾಡಿ ಮಲೆಶಂಕರನ ಗವಿಯಲ್ಲಿ ಹೋದರು.
ಇವರು
ಹ್ಞೂ ನಂತರ ಅವ್ರ ಜೊತೆಯಲ್ಲಿ ಇನ್ನೊಬ್ಬರು ಕಟ್ಟುಗಾರ ಮರುಳಸಿದ್ರು ಅಂತ ಇದ್ದರು. ಅವರು ಅಲ್ಲೇ ತಪಸ್ಸು ಮಾಡಿ ಆ ಗವಿಯಲ್ಲೇ ತೂರಿ ಹೋದರು. ಅಲ್ಲಿಗೆ ಇಂದ್ರಕಿ ಈ ಒಂದು ತಪಸ್ಸು ಮಾಡಿದ ಐಕ್ಯವಾಗಿರ್ತಕ್ಕಂಥ ಸ್ಥಾನ, ಈಶ್ವರ ಕಿರಾತ ವೇಷ ಮಾಡಿರ್ತಕ್ಕಂಥ ಸ್ಥಾನ ಇಂದ್ರಕೀಲ ಪರ್ವತ, ಅರ್ಜುನ ಪುಷ್ಪತವನ್ನು ಪಡೆದ ಕ್ಷೇತ್ರ. ಅಲ್ಲಿಗೆ ಈ ಗುರುಪಾದ ಮಹಿಮೆ ಸಮಾಪ ಸಮಾಪ್ತಿ ಆಯಿತು.
ಇದೊಂದು ಆ ಮುನಿಗಳದು ಇಷ್ಟು ಇತಿಹಾಸ ಇದೆ, ಇಷ್ಟು ಇತಿಹಾಸ.
ಮಹತ್ವ ಕಲ್ಯಾಣ ಪಟ್ಟಣದಿಂದ ಹೊರಟಂಥ ಕುಂಬಾಡ ಋಷಿ ಮಹತ್ವ ಇದು.
ಯಾಕೆ ಅವ್ರದ್ದು ಪಾದಕ್ಕೆ ಅಷ್ಟು ಪ್ರಾಮುಖ್ಯತೆ ಅಂದ್ರೆ ಅವರು ಅಷ್ಟು ಶ್ರೇಷ್ಠರು, ಶ್ರೇಷ್ಠರಲ್ಲಿ ಶ್ರೇಷ್ಠರು, ದಿವ್ಯ ಶಕ್ತಿ ಇತ್ತು.
ಶ್ರೇಷ್ಠರು ಅವರ ಅವರಲ್ಲಿ ದಿವ್ಯ ಶಕ್ತಿ ಇತ್ತು. ಕಲ್ಲಿನಲ್ಲಿಯೂ ಕೆಸರು ತೊಳೆದು ಪಾದ ತೋರಿಸುವಂಥ ಶಕ್ತಿ ಇತ್ತು ಅವರಿಗೆ.
ಅವ್ರು ಯಾಕೆ ಈ ಜಾಗನ ಆಯ್ಕೆ ಮಾಡ್ಕೊಂಡ್ರು ಅಂತೀರಾ?
ಇದು ಒಂದು ಗ್ರಾಮ, ಇದು ಒಂದು ಪುಣ್ಯಕ್ಷೇತ್ರ
ಇದೊಂದು ಪುಣ್ಯಕ್ಷೇತ್ರ.
ಕುಂಬಾಸಿ ಕುಂಸಿ ಪುಣ್ಯಕ್ಷೇತ್ರ ಇದು.
ಹಾ ಹಾ
ಇಲ್ಲಿ ಅರವತ್ನಾಲ್ಕು ಮಠಗಳ ಒಲವಿದೆ.
ಹೌದು.
ಅರವತ್ನಾಲ್ಕು ಮಠ ಈ ಊರಿಗೆ ಹೌದು.
ಹ್ಮ್
ಅದರಲ್ಲಿ ನಮ್ಮದು ನಾವಿರೋದೇ ಒಂದೇದು.
ಕುಂಸಿ ಬಗ್ಗೆ ಎಷ್ಟೋ ಜನಕ್ಕೆ ಇತಿಹಾಸ ಗೊತ್ತಿರಲ್ಲ, ಈಗ ಒಂದ್ ಸ್ವಲ್ಪ ಗೊತ್ತಾಗತ್ತೆ ಅನ್ಸುತ್ತೆ ಕುಂಸಿಲಿ.
ಮೇಲಾಗಿ ಇದು ಮಹಾಪುಣ್ಯಕ್ಷೇತ್ರ. ಅರವತ್ನಾಲ್ಕು ಮಠ, ದೇವಾಲಯ ದೇವತೆಗಳ ದೇವಾಲಯಗಳಿವೆ.
ಹ್ಮ್
ಹೆಣ್ಣು ಗಂಡು ಎರಡು ದೇವಾಲಯಗಳು ಇವೆ.
ಹ್ಮ್
ಇಲ್ಲಿ ಶರಣಾರ್ಥಿ ಆಡಿರ್ತಕ್ಕಂಥ ಸ್ಥಾನ.
ಇಲ್ಲಿ ಗುರುಪಾದ, ಕುಂಬೇಶ್ವರ, ವೀರಭದ್ರ ಮತ್ತು ಸಿದ್ದೇಶ್ವರ, ಎರಡು ಜನ ಸಿದ್ದೇಶ್ವರ ಇದ್ದಾವೆ. ಆಮೇಲೆ ಹೆಣ್ಣು ದೇವರುಗಳು, ಹೆಣ್ಣು ದೇವತೆಗಳಿದ್ದಾವೆ.
ಹ್ಮ್ ಹ್ಮ್ ಹಾಗಾಗಿ ಅವ್ರು ಈ ಜಾಗನ ಆಯ್ಕೆ ಮಾಡ್ಕೊಂಡ್ರು.
ಆಯ್ಕೆ ಮಾ ಆಯ್ಕೆ ಮಾಡ್ಕೊಂಡು ಇಲ್ಲಿ ತನ್ನ ತ ಮಹತ್ವವನ್ನು ತೋರಿಸಿ ಇಲ್ಲಿ ಗುರುಪಾದ ಅನ್ನಿಸ್ಕೊಂಡು ಬನಶಂಕರ ಗವಿಯಲ್ಲಿ ಹೋಗಿ ಐಕ್ಯವಾದರು.
ಆಯ್ಕೆ ಆದ್ರು. ಹೌದು, ಇದು ನೋಡೋದಕ್ಕೆ ಪಾದ ಇದೆ ಅನ್ನೋದಲ್ಲ, ಇದಕ್ಕೆ ಇಷ್ಟೊಂದು ಇತಿಹಾಸ ಇದೆ, ಇಷ್ಟೊಂದು ಮಹತ್ವ ಇದೆ
ಇಷ್ಟೊಂದು ಸುತ್ತಮುತ್ತಲ ಮಹತ್ವ ಇದೆ. ಅರವತ್ತು ಅರವತ್ತು ಇವರು ಒಂದು ಅರವತ್ತು ಒಂದೇ ಇವರು, ಇನ್ನು ಅರವತ್ತ್ಮೂರು ಶರಣರ ಒಂದು ಮುಸ್ತಡಿ ಇದೆ ಇಲ್ಲಿ
ಇದೆ. ನಮಗ್ ಪಾದ ತೋರಿಸ್ತೀರಾ ಹೇಗಿದೆ ಅಂತ ನೋಡೋಣ.
ಕಂಡು ನೋಡ್ರಿ. ದೇವರೇ, ಮನಸ್ಸು ಆತ್ಮ ಚೊಕ್ಕಾಯ್ತು, ಮನಸ್ಸು ಚೊಕ್ಕ ಇರ್ಬೇಕಷ್ಟೇ.
ಬರ್ಬೋದಾ? ಒಳಗ್ ಬರ್ಬೋದಾ? ಆತ್ಮ ಚೊಕ್ಕ ಇದ್ದು ಮನಸ್ಸು ಚೊಕ್ಕ ಇರ್ಬೇಕು.
ಹ್ಞೂ ಯಾಕೆಂದ್ರೆ ಹೆಣ್ಣು ಯಾವುದೇ ಒಂದು ರೀತಿ ವಜೆ ನೋಡಿ, ಅದು ಬೇಕಾದ್ರೆ ಪಾದ ಕಾಣುತ್ತವೆ.
ಹಾ ಹೌದು. ಇದು
ಹ್ಞೂ
ಇದು ಅವಾಗ ಕಲ್ಲಿನಲ್ಲಿ ಇಟ್ಟಿರೋದ?
ಕಲ್ಲು ಎಷ್ಟು ಮಟ್ಟಿಗೆ ಜಗ್ಗಿಯಾರ ಕೆಸರಾಗಿ ಬಿದ್ದಂಗೆ ಆಗೈತೆ ಅಜ್ಜಿಗಳು.
ಹೌದು ಅಲ್ವಾ?
ಹ್ಞೂ
ಇದು ಈ ಲಿಂಗುದು
ಇವು ನಾವು ಇಟ್ಕೊಂಡಂಥವು ಇವೆಲ್ಲ ಅದು ಪೂಜೆಗೆ
ಇದು ಪೂಜೆಗೆ
ಇದು ಪಾದನೇ ಮೇನ್.
ಮುಖ್ಯ ಅದಷ್ಟೇ ಮೇನ್.
ಪಾದನೇ ಮೇಯ್ನ್ ಮೇಯ್ನ್. ಇದು ಪೂಜೆ ಮಾಡ್ತಾ ಇದ್ದೀರಾ,
ವರ್ಷಕ್ಕೆ ಬರುವ ಊಟ ತಿಂಡಿ ಬಂದು ಬಂದು ಹೋದವರಿಗೆಲ್ಲ ಎಲ್ಲ ಇಲ್ಲಿ ವಿಚಿತ್ರ ನಡೀತೈತಿ.
ನಡೆಯುತ್ತೆ. ಇದು ಇಲ್ಲಿ ಮಳೆ ಬಂದಿಲ್ಲ ಅಂದ್ರೆ ಈ ಜಾಗದಲ್ಲಿ ಇಲ್ಲಿ ಬಂದು ಪೂಜೆ ಮಾಡಿದ್ರೆ ಮಳೆ ಬರುತ್ತೆ ಅಂತಾರಲ್ಲ, ಏನದು?
ಹಾಂ, ಇದು ಪರ ಮಾಡೋದು ಮಳೆ ಮಲ್ಲಪ್ಪ ಅಂತ ಹೇಳಿದ್ದು.
ಮಳೆ ಮಲ್ಲಪ್ಪ.
ಹ್ಞೂ ಇಲ್ಲಿ ಬಂದು ನಾವೇನು ಎಲ್ಲ ದೇವರುಗಳು ಬಂದು ಇಲ್ಲಿ ಕುಂತು ಅಭಿಷೇಕ ಪೂಜೆ ಆಗಿ ಇಲ್ಲಿ ಪರವ ಆತು ಅಂದರೆ ಈ ಊರಿಗೆ ಹೋಗೋದ್ರಾಗೆ ದೇವರೆಲ್ಲ ಮೈಯಲ್ಲಿ ನೆಂದು ಹೋಗೋ
ಹ್ಮ್ ಹಾ ಹಾ ಮಳೆ ಬಂದೇ ಬರುತ್ತೆ. ಮೊನ್ನೆನೂ ಕೂಡ ಮಳೆ ಇಲ್ಲ ಅಂದಾಗ ಇಲ್ಲಿ ಬಂದು ಪೂಜೆ ಮಾಡಿದ್ದಾರೆ, ಮಳೆ ಬಂದಿದೆ ಅವಾಗ.
ಬರ್ತವೆ.
ಹೌದು, ಅದೊಂದು ಪ್ರತೀತಿ ಇದೆ.
ಹ್ಞೂ ಇದು ಪ್ರತಿ ವರ್ಷವೂ ಪ್ರತಿ ಕಾಲಕ್ಕೂ ವರ್ಷಕ್ಕೊಂದ್ಸಾರಿ ಬಂದೇ ತೀರ್ಬೇಕು ಇಲ್ಲಿಗೆ.
ಈ ಭಾಗದ ಜನಗಳು ಬಂದು ಇಲ್ಲಿ ಪೂಜೆ ಮಾಡ್ತಾರೆ.
ಹ್ಞೂ ಕುಂಸಿ ಗ್ರಾಮ, ಇಲ್ಲಿ ಮರ್ಸ, ಆಮೇಲೆ ಇಲ್ಲಿ ಉಬ್ಬನಹಳ್ಳಿ, ನಾನೊಂದಿ, ಇವು ಹಳ್ಳಿ ಜನಗಳೆಲ್ಲನೂ ಬಂದು ಮಾಡ್ಕೊಂಡು ಹೋಗ್ತಾರೆ.
ಹಾ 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 ಇಲ್ಲಿ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಮಳೆ ಬರ್ತಾ ಇದೆ. ಇದು ಅದಾಗೆ ಬೆಳ್ದಿರೋದು ಅಂತೀರಾ?
ಹಾಂ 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 ಕ್ಷ ಇಲ್ಲಿ ಕ್ಷೇತ್ರ ಅನ್ನೋದಕ್ಕೆ ಕಾರಣ ಇದೆ.
ಬಿಲ್ಪತ್ರೆ ಮರ. ಹೌದು, ಇಲ್ಲೆಲ್ಲ ಅದೇನಾ? ಅದೊಂದು.
ಅದು ಇಲ್ಲೊಂದು,
ಬೇವಿನ ಮರ
ಹಾ
ಅದೇ ಅಲ್ಲೊಂದು ಐತಿ, ಅಲ್ಲಿ
ಅಲ್ಲೊಂದು ಐತಲ್ಲ,
ಹಾ ಹಾ ಬಿಲ್ಪತ್ರೆ.
ಅಲ್ಲಿ ಮೂರದಾವೆ. ಇದು ಇದು ಹೌದು,
ಹೌದು, ಎಲ್ಲ
ಇಲ್ಲೊಂದು ಐತಲ್ಲ.
ಇದು ಇದು ಇವತ್ತು ಹೌದು.
ಜಾಗದಲ್ಲೂ ಹಾಗೆ ಇರಲ್ಲ ಅಲ್ವಾ ಬಿಲ್ಪತ್ರೆ? ಈಗ ಇದು ಸ್ಟಾರ್ಟ್ ಆಗಿರೋದಾ?
ಇದು ಪುಣ್ಯಕ್ಷೇತ್ರ ಅಂತ ಅದೇ ಅದು ಕಾಣ್ತಿರೋದು ಬಿಲ್ಪತ್ರೆ
ಹಾ, ಅದಾಗೆ ಹುಟ್ಟಿರೋದು. ಇದು ಒಂದು ಪುಣ್ಯಕ್ಷೇತ್ರ.
ಕ್ಷೇತ್ರಕ್ಕೆ ಇದು ಇದ್ದೇ ಇರಬೇಕು.
ಹಾ,
ಹ್ಞೂ ಇದು ಅದಕ್ಕೆ ಬಿಲ್ಪತ್ರೆ ಕಟ್ಟೆ ಮಾಡಿರೋದು ಇದನ್ನು.
ಓ, ಅದಕ್ಕೋಸ್ಕರ ಇದೆಲ್ಲ ಒಂದು ಸಾಕ್ಷಿ. ಈ ಒಟ್ಟು ಈ ದೇವರ ಹೆಸರು ಗುರುಪುರ್ ಮಟ್ಟಿ ಗುಡ್ಡದಲ್ಲಿ
ಗುರುಪಾದರ ಗುರುಪಾದರ ದಾಸೋಹ,
ಗುರುಪಾದರ ದಾಸೋಹ. ಇದಕ್ಕೆ ಈ ದೇವಸ್ಥಾನಕ್ಕೆ ಏನಂತಾರೆ? ಗುರುಪುರ್ ಮಟ್ಟಿ ಗುಡ್ಡ ದೇವಸ್ಥಾನ.
ಗುರುಪಾದ ಮರಳಿ ಮರಳಿ ಮರಳಿ
ಗುರುಪಾದ ಗುರುಪಾದ ಮರಡಿ. ಗುರುಪಾದ ಮರಡಿ ಅಂದ್ರೆ ಗುರು ಅವರು ಪಾದ ಇಟ್ಟಿರೋದು. ಆ ಗುರುವಿನ ಹಿಂದಿರುವ ಇಷ್ಟೊಂದು ಇತಿಹಾಸ ಇದೆ.
ಇತಿಹಾಸ ಇದೆ.
ಹೌದು,
ಇಡೀ ಕುಂಬಾಸಿ ಗ್ರಾಮಕ್ಕೆ ಮೊದಲನೇ ಗುರುಗಳು ಇವರೇ.
ಇವರೇ.
ಹ್ಞೂ ಅರವತ್ನಾಲ್ಕು ಜನ ಗುರುಗಳಲ್ಲಿ ಕುಂಬಾಳ ಋಷಿಯವರು.
ಹೌದು, ಅದಕ್ಕೆ ಇಷ್ಟೆಲ್ಲ ಇರೋದು ಇವರು.
ಕುಂಬಾಸಿ ಗ್ರಾಮ ಮತ್ತು ಕುಂಬೇಶ್ವರ ಅವರಿಗೆ ಸಾಕ್ಷಿ.
ಹ್ಮ್ ಈಗ ನಂಗೆ ಇತಿಹಾಸ ಎಲ್ಲ ಕೇಳಿದ್ಮೇಲೆ ಅನ್ಸಿದ್ದು, ಈ ನಮ್ ಕುಂಸಿ ಊರಿಗೆನೆ ಆ, ಈ ಒಂದು ಸ್ಥಾನ ತುಂಬಾ ಇಂಪಾರ್ಟೆಂಟ್ ಅಲ್ವಾ?
ಸ್ಥಾನ ಮುಖ್ಯ ಮುಖ್ಯ ಇಂಪಾರ್ಟೆಂಟ್ ಕ್ಷೇತ್ರ.
ಹೌದು, ಈಗ ಇದ್ರಿಂದಾನೇ ಎಲ್ಲ ಇಡೀ ಇತಿಹಾಸ ಇದೆಲ್ಲ ಗೊತ್ತಾಯ್ತು.
ಈ ಮೂಲ ಕ್ಷೇತ್ರ ಎದ್ದು ಕುಂಸಿ ಗ್ರಾಮಕ್ಕೆ ಕಾಣಿಸ್ತದೆ.
ಹೌದು ಹೌದು.
ಕುಂಸಿ ಗ್ರಾಮದ ಮೇಲೆ ಪಾದ ಇಟ್ಟಂಗಾಗೈತೆ.
ಹ್ಮ್ ಮೇಲೆ ಹಿಂಗೆ ಗುಡ್ಡದ ಮೇಲೆ ಇಟ್ಟಿರೋದು.
ಈಗ ಇವ್ರ ಪಾದ ಊರು ತಗ್ಗಿಗಾತ, ಅಲ್ಲಿ
ಹಾ. ಹೌದು, ಹಿಂಗೆ.
ಊರು ತಗ್ಗಿಗಾತು ಬಂದು ಆ ಕುಂಸಿ ಗ್ರಾಮದ ಮೇಲೆ ಪಾದ ಇಟ್ಟಂಗೆ.
ಹ್ಮ್. ಹೌದು.
ಮತ್ತು ಪಾದ ಕಡೆ ಹೋಗಿದ್ದಾವೆ, ಪೂರ್ವ ದಿಕ್ಕಿಗೆ ಮುಖವಾಗಿದ್ದಾವೆ.
ಆ, ಈ ಪಾದ ಪೂರ್ವ ದಿಕ್ಕಿಗೆ ಮುಖ ಆಗಿದೆ.
ನೋಡಿ, ಅಲ್ಲಿ ಅದು ಊಟ ಸೂರ್ಯ ಹುಟ್ಟೋ ದಿಕ್ಕ ಅದು.
ಹೌದು.
ಹ್ಞೂ, ಪಾದ ಇರೋದು ಅತ್ಲಾಗೆ.
ಹೀಗಲ್ವಾ?
ಹ್ಞೂ,
ಹೌದು. ಹಾ, ಸೂರ್ಯ ಈ ತರ ಹುಟ್ಟುತ್ತಾ ಇರೋದು, ಪೂರ್ವ ದಿಕ್ಕಿಗೆ ಅವ್ರ ಪಾದ ಇಟ್ಟಿದ್ದಾರೆ.
ಆ ದಿಕ್ಕಿಗೆ ಪಾದ ಇದೆ. ಹ್ಞೂ,
ಇದು ನಮ್ ಕುಂಸಿಗೆ ಒಂದು ಆಶೀರ್ವಾದ, ಮೂಲ ಸ್ಥಾನ.
ಮೂಲಸ್ಥಾನ
ಇದೊಂಥರ ಎಲ್ಲಾ ಇತಿಹಾಸಕ್ಕೂ ಒಂದು ಮೂಲ.
ಮೂಲ.
ಹೌದು.
ಇಲ್ಲಿಂದ ಅರವತ್ನಾಲ್ಕು ಜನ ಗುರುಗಳು ಇರ್ತಕ್ಕಂಥ ಒಂದು ಕ್ಷೇತ್ರ ಇದು.
ಹೌದು.
ಕುಂಬಾಸಿ ಇರ್ತಕ್ಕಂಥ ಜಾಗ ಇದು.
ಕುಂಬಾಸಿ. ಹ್ಮ್.
ಇಲ್ಲಿ ಅರವತ್ತು ನಾಲ್ಕು ಮಠ ಇದ್ದಾವೆ ಕುಂಸಿ ಗ್ರಾಮದ. ಇಲ್ಲಿ ಇದು ಸೇರಿ ಅರವತ್ನಾಲ್ಕು ಮಠ ಇದಾವೆ ಕುಂಸಿಯಲ್ಲಿ.
ಕುಂಸಿಲ್ಲ ಮಠಗಳು ಹಾ ನಶಿಸಿ ಹೋಗಿದ್ದಾವೆ.
ಹ್ಞೂ, ಇದ್ದಾವೆ. ಅವೆಲ್ಲ ನ ಹೊಸ ನಶ್ವರ ಆಗಿದ್ದಾವೆ.
ಇದು ನಮಗ್ ಗೊತ್ತಿರ್ಲಿಲ್ಲ. ಕುಂಸಿಲಿ ಒಟ್ಟು ಅರವತ್ನಾಲ್ಕು ಮಠಗಳಿದ್ವು.
ಹ್ಞೂ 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 ಎಲ್ಲಿಂದರೆ ಅಡವಿ ಮಠ, ಕುದ್ದು ಸಾಬನ್ ಗದ್ದೆ ಅಡವಿ ಮಠ, ಆಮೇಲೆ ನಗರದ ಗದ್ದೆ ದಿಂಡಿ ಮಠ, ಹಳ್ಳಿ ಕಟ್ಟೆ ಹತ್ರ ಮಠ, ಆಮೇಲೆ ಈ ಕಡೆ ಚಿನ್ನಪ್ಪನ ಗದ್ದೆ ಮಠ, ಆಮೇಲೆ ಈ ದಿಕ್ಕಿನಾಗ ಇತ್ತು ಇತ್ಲಾಗೆಲ್ಲನೂ ಅದ ಮಠ.
ಹ್ಮ್. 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 ಹ್ಮ್.
ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೇ ಇದ್ದಾವೆ.
ಹಾಗಾಗಿ ಅವ್ರು ಈ ಜಾಗನ ಆಯ್ಕೆ ಮಾಡ್ಕೊಂಡು ಇಲ್ಲಿ ಪಾದ ಇರೋದು.
ಆಯ್ಕೆ ಅದು.
ಇಲ್ಲಿ ಇವ್ರು ಬಂದು ಪಾದ ಇಟ್ಟ ಮೇಲೆ ಅವು ಅರವತ್ನಾಲ್ಕು ಮಠ ಹುಟ್ಟಿದ್ದು.
ಅವ್ರು ಬಂದ್ಮೇಲೆ ಅದು ಇನ್ನೂ ಆಗಿದ್ದು, ಈಗೆಲ್ಲ ನಶಿಸಿ ಹೋಗಿದೆ.
ಹ್ಞೂ, ಇವರು ಯಾವಾಗ ಕಂಪ್ಲೀಟ್ ಮನೆಶಂಕರ ಕ್ಷೇತ್ರದಲ್ಲಿ ತಪಸ್ಸು ಗವಿಯಲ್ಲಿ ತೂರಿದ್ರು, ಅವಾಗ ಇವೆಲ್ಲ ಅಷ್ಟು ಆಳಿಕೆ ಮುಗಿದು ಹೋದ್ರು.
ಹ್ಮ್ ಹ್ಮ್. ಆಕ್ಚುಲಿ ಇವೆಲ್ಲ ಈ ಕತೆಗಳಿಗೆ ಇಂಥವೆಲ್ಲ ಸಾಕ್ಷಿಗಳು ಸಿಕ್ಕಾಗ ಎಂಥದಾದ್ರೂ ನಂಬಿಕೆ ಬರುತ್ತೆ ಯಾರಿಗಾದ್ರೂ.
ನಂಬಿಕೆ ಇಲ್ಲ, ನಂಬಿಕೆ ಮೂಲನೇ.
ಹೌದು ಹೌದು. ಈಗ ಕಲ್ಲು ಮೇಲೆ ನಾವು ಹ್ಮ್ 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 ಎಲ್ಲ.
ಈಗ ನಮಗೆ ನಂಬಿಕೆ ನಮಗೆ ನಂಬಿಕೆ ಆಗಿದ್ದಕ್ಕೆ ಇವರು ಇಲ್ಲಿಂದ ಅಲ್ಲಿ ಹೋಗಿ ರುದ್ರಮುನಿ ತಪಸ್ಸು ಮಾಡಿದ್ರು ಅಲ್ಲುವ. ಕುಂಸಿಯಿಂದ ಹಿಡಿದು ಮಲೆಶಂಕರದವರೆಗೂ ಲಿಂಕೆ.
ಹೌದು.
ಇಲ್ಲಿಗೂ ಹೌದು ಗುರುವು, ಅಲ್ಲಿಗೂ ಹೌದು ಗುರುಗಳು.
ಹೌದು, ನಮಗದು ಅದು ಭತ್ತ ಸ್ವಲ್ಪ ಸಣ್ಣದಾಗಿತ್ತು, ಇಲ್ಲಿಗೆ ಬಂದಾಗ.
ಈ ಈ ಕುಂಸಿ ಗ್ರಾಮದ ಸರ್ವೇ ಸರ್ವೇ ಹನ್ನೊಂದು ಜಾತಿಗೂ ಹೌದು. ನಮಗೆ ಜಾತಿ ಭೇದ ಇಲ್ಲ.
ಹ್ಮ್ ಆಯ್ತು, ನಂಗೆ ತುಂಬಾ.
ಅಂದರೆ ಮಹಾತ್ಮ ಮಹಾತ್ಮರ ಆಳಿ ಬಾಳಿ ಇಲ್ಲಿ ಅವರು ಎಂಥ ತಪಸ್ಸುಗಳಿದ್ದರು. ಕಲ್ಯಾಣ ಪಟ್ಟಣದಿಂದ ಹೊರಟಂಥ ಮಹತ್ವವಾದ ಕುಂಬಾರ ಗುರುಗಳು ಇಲ್ಲಿ ಬಂದು ಪಾದ ಇಟ್ಟು ಇಡೀ ಊರಿಗೆ ಕುಂಸಿ ಗ್ರಾಮದ ಸುತ್ತಮುತ್ತಲ ಹಳ್ಳಿಗಳಿಂದ ಎಲ್ಲರನ್ನು ಭಕ್ತರು ಮಾಡ್ಕೊಂಡು ಇಲ್ಲಿ ಇಲ್ಲಿ ಪ್ರತಿ ವರ್ಷವೂ ಒಂದು ಪರವು ಜಾತ್ರೆ ಕಾರ್ಯಕ್ರಮ ನಡೆಯಂಗೆ ಮಾಡ್ಕೊಂಡು ಇಲ್ಲಿಂದ ಮಲೆಶಂಕರಕ್ಕೆ ಹೋಗಿ ಗವಿಯಲ್ಲಿ ಈಶ್ವರನ ಆಶೀರ್ವಾದ ಪಡೆದು ಗವಿಯಲ್ಲಿ ಹೋಗ್ಯಾರೆ.
ಹೌದು.
ಮರುಳಸಿದ್ದರು ಗುರುಪಾದೇಶ್ವರ ಅಲ್ಲಿ ಹೋಗಿದ್ದಾರೆ. ರುದ್ರಮುನಿ ಮೂರು ಜನರು ತಪಸ್ಸು ಈಶ್ವರನ ಜೊತೆಯಲ್ಲೇ ಹೋಗಿದ್ದಾರೆ ಒಳಗೆ ಹೋಗಿ. ಅಲ್ಲಿ ಶಿವ ಶಿವ ಲಿಂಗದಲ್ಲಿ ಲೀನವಾಗಿದ್ದಾನೆ. ಅರ್ಜುನನಿಗೆ ಪಶುಪತವನ್ನು ಕೊಟ್ಟು ಅಲ್ಲೇ ಲೀನವಾಗಿದ್ದಾರೆ.
ಲೀನ.
ಹೌದು
ಇದಷ್ಟು ಇತಿಹಾಸ ನಮಗೆ ಮಹಾಭಾರತದ ಪರ್ವ ಅರಣ್ಯ ಅರಣ್ಯಕಾಂಡದಲ್ಲಿ ಸಿಗುತ್ತೆ.
ಹೌದು. ಅಲ್ಲಿ ನಮ್ಮ ಕುಂಸಿಯವರು ಒಂದು ಒಂದು ಪಾತ್ರ ವಹಿಸಿದೆ ಅಂತ ಹೇಳ್ಬೋದು ಅಲ್ವಾ?
ಹೌದು, ಅದರಲ್ಲೂ ಶಿವಮೊಗ್ಗ ಜಿಲ್ಲಾ, ಶಿವಮೊಗ್ಗ ತಾಲೂಕು, ಕುಂಸಿ ಗ್ರಾಮ, ಇದು ಪುಣ್ಯಕ್ಷೇತ್ರ,
ಅದು ನಮ್ಮ ಹೆಮ್ಮೆ, ಪುಣ್ಯಕ್ಷೇತ್ರ. ನಮ್ ಕುಂಸಿ ನಮ್ಗೆ ಹೆಮ್ಮೆ.
ಹೆಮ್ಮೆ.
ತುಂಬಾ
ಗುರುಪಾದ ಇಲ್ಲಿ ನೆಲೆಸಿಯಾನೆ.
ಕಲ್ಗಳ ಮಧ್ಯೆ ದೇವರು.
ಹ್ಞೂ ಇದು ಬಂಡೆ,
ಹ್ಮ್
ಇಲ್ಲಿ ಬಂಡೆ ಶ್ರೇಣಿಯನ್ನು ಕಂಡು ಹಿಡ್ಕೊಂಡು ಬಂದೇ ಬಂಡೆ ಮೇಲೆ ಕಾಲಿಟ್ಟವರು.
ಹೌದು ಹೌದು, ಇಲ್ಲಿ ಎಲ್ಲಿ ನೋಡಿದ್ರು ಬಂಡೆಗಳಿದೆ ನೋಡಿ.
ಹ್ಞೂ ಅಯ್ಯೋ ಅಯ್ಯೋ ಮ್ಯಾಲೆ ಪೂರ ಬಂಡೆನೇ ಅದು.
ಹೌದು, ಇಲ್ಲಿ ಮೇಲ್ಗಡೆ ಕೋಟೆ ಇರೋಂಥದ್ದಾ?
ಹ್ಞೂ ಹ್ಞೂ ಅಲ್ಲಿ ಕೋಟೆ ಐತೆ ಅಲ್ಲಿ.
ಕೋಟೆ
ಹಾ
ಆಮೇಲೆ ಅಲ್ಲಿ ಕೆಳಗಡೆ ಇಲ್ಲಿ ವೀರಭದ್ರ ದೇವಸ್ಥಾನ ಅಂತ ಐತೆ ಇಲ್ಲಿ, ಅಲ್ಲಿಯೂ ಒಂದು ಕೋಟೆ ಐತೆ.
ಹಾ ಹಾ ಇದೆ.
ಅದು ಇದು ತಿ ಕುಂಸಿ ಗ್ರಾಮ ತಿಮ್ಮನಾಯಕ ಹಿಂದೆ ಹಿಂದೆ ಪಾಳೆಗಾರರ ಪೈಕಿ ಆಳ್ವಿಕೆ.
ಹಾ ಹಾ ಆಳ್ವಿಕೆ ಮಾಡಿದ್ದು.
ಈ ಕಡೆ ಎಲ್ಲ ಅಷ್ಟು ಈ ಸಾಗರ ತಾಲೂಕು, ಹೊಸನಗರ ತಾಲೂಕು, ಈ ತಾಲೂಕು ಈ ದಿಕ್ಕಿಗೆಲ್ಲ ಪೂರ್ತಿ ನಾಯಕರುಗಳ ಆಳ್ವಿಕೆ.
ಆಳ್ವಿಕೆ ಇತ್ತು. ಹೌದು, ಕೆಳದಿ ನಾಯಕರು.
ಹ್ಞೂ
ಕಲ್ಗಳೇ ಇರ್ಲಿಲ್ಲ ಅನ್ಸುತ್ತೆ.
ಮಣ್ಣ ಮೇಲೆ ನಡ್ಕೊಂಡು ಹೋಗೋದು, ಮಣ್ಣು ಗುಬ್ಬೆ ಇತ್ತು
ಏನೂ ಇಲ್ಲ, ಸುಮ್ಮನೆ ಹಾಗೆ
ಹಾ ಹಾ
ಉದ್ದ, ಆ ಮಣ್ಣಿನ ಮೇಲೆ ನಡ್ಕೊಂಡು ಹೋಗಾಯ್ತು.
ಊದು ನಡ್ಕೊಂಬರೋದು, ಜಾರ್ಕೊಂಬರೋದು,
ಈ ಊರವ್ರ ಮುಖಂಡ ಊರವ್ರ ಮುಖಂಡರೆಲ್ಲ ಸೇರಿ ಇದಕ್ಕೊಂದು ನಡೆಯೋಕೆ ಒಂದು ವ್ಯವಸ್ಥೆ ಮಾಡಿಕೊಟ್ರು ಸ್ಟೆಪ್ಪಿನ ಪ್ರಕಾರ
ಹಾ ಹಾ
ಹತ್ತು ಇಳಿ ಹೆಂಗೆ ಮಾಡಿದ್ರು.
ಹತ್ತು ಇಳಿಯಕ್ಕೆ ಮಾಡಿದ್ರು.
ಈ ಗುಡ್ಡ ಅಂದ್ರೆ ಹತ್ಕೊಂಡೇ ಬರೋದಾಗತ್ತಲ್ವಾ?
ಹ್ಞೂ
ನಾ ಪಲ್ಲಕ್ಕಿ ಗಿಲ್ಲಕ್ಕಿ ಹೊತ್ಕೊಂಡು ಹೊತ್ತು ಬರೋಕ್ಕಾಗ್ತಿತ್ತು
ಪಲ್ಲಕ್ಕಿ ಹೊತ್ಕೊಂಡೆ ಮೇಲೆ ಹೋಗಿ ಇದು ಮಾಡೋಕೆ ಅಭಿಷೇಕ ಅಲ್ಲ ಎಲ್ಲ ಅದು.
ಅಲ್ಲ, ಅಲ್ಲಿ ಪಲ್ಲಕ್ಕಿ ಹೋಗಂಗಿದ್ದಿಲ್ಲ.
ಹಾಂ.
ಇದು ಮಾಡಿದ ಮೇಲೆ ಸೀದಾ ಪಲ್ಲಕ್ಕಿ ಅಲ್ಲಿಗೆ ಹೋಗ್ತಿದ್ವು.
ಹಾ ಹಾ
ಅವಾಗೆಲ್ಲ ಪಲ್ಲಕ್ಕಿ ಇಲ್ಲೇ ಇಡೋರು.
ಹಾ ಓ, ಹತ್ತಕ್ಕಾಗ್ದೆ.
ಹ್ಞೂ ದೇವರುಗಳು ಮಾತ್ರ ಅವ್ರ ಕೈಯಾಗ ಹಿಡ್ಕೊಂಡು ತಗೊಂಡು ಹೋಗ್ಬಿಡೋರು ಮೇಲೆ.
ಹಾ ಹಾ ಇದಾಗಿತ್ತು ಇವತ್ತಿನ ವಿಶೇಷ. ಈ ಒಂದು ವ್ಲಾಗ್ನಲ್ಲಿ ನಾನು ಗುರುಪುರಮಟ್ಟಿ ಗುಡ್ಡದ ಒಂದು ಇತಿಹಾಸ ಹಾಗೆ ಇದು ಮಲೆಶಂಕರಕ್ಕೂ ಕೂಡ ಹೇಗೆ ಲಿಂಕ್ ಇದೆ, ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವ್ಲಾಗ್ನಲ್ಲಿ ತಿಳಿಸಿದ್ದೀನಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers T V, vlogs for love. ನಮಸ್ಕಾರ.